ಆಗಿನ ಕಾಲಕ್ಕೆ ನೂರೈವತ್ತು ನಾಯಿ ಓನರ್ ಆಗಿದ್ದೆ. ಒಂದೊಂದು ಡಾಗ್ ಶೋಗೆ ಏಚರ್ ಲಾರಿಲಿ ಕರ್ಕೊಂಡು ಹೋಗ್ತಿದ್ದೆ. ಆರು ವರ್ಷ ಮಗು ಇದ್ದಾಗಿಂದನೂ ಏನಾರ ಹೋಗ್ತಾ ಇದ್ರೆ ಅದನ್ನು ಹಿಡ್ಕೊಂಬರೋದು, ಹಾವನು ಹಿಡ್ಕೊಬಂದ್ಬಿಡಿ ಮರಿನ ಚಿಕ್ಕದು. ಯಾವ ನಾಯಿ ನೋಡಿದ್ರೆ ಹಿಡ್ಕೊಬಂದು ಊಟ ಹಾಕೋದು, ಯಾವ್ದಾರು ಕ್ಯಾರಿಂಗ್ ನಾಯಿ ಇದ್ದರೆ ಅದಕ್ಕೆ ಊಟ ಹಾಕ್ಬಿಟ್ಟು ನಮ್ಮನೇಲೆ ಮರಿ ಹಾಕಂಗೆ ಮಾಡೋದು. ಎಲ್ಲ ಇಂಟರ್ವ್ಯೂ ಹೇಳಿದ್ದೀನಿ, ತಿರ್ಗಾ ಹೇಳಿದ್ರೆ ಅದು ಬೋರಿಂಗ್ ಆಗುತ್ತೆ. ನಾನು ಬರಲ್ಲ ಅಂದರೆ ನೂರು ಇನ್ನೂರು ಜನ ಟಿಕೆಟ್ ಸೇಲ್ ಆಗಿರೋದು, ನಾನು ಬರ್ತಾರೆ ಅಂದರೆ ಐದು ಸಾವಿರ ಜನ ಟಿಕೆಟ್ ಸೇಲ್ ಆಗೋದು ಆಗಿನ ಕಾಲಕ್ಕೆ.
ನಿಮ್ಮ ಈ ಒಂದು ಜರ್ನಿ ಪ್ರಾರಂಭ ಆಗಿದ್ದು ಯಾವಾಗ? ಇವಾಗ ಡಾಗ್ ಬ್ರೀಡಿಂಗ್ ಅಂತ ಹೇಳಿ ನಾ ಈ ಡಾಗ್ ಬ್ರೀಡಿಂಗೇ ಮಾಡಬೇಕು, ಇದು ನನ್ನ ಲೈಫು, ಇದ್ರಲ್ಲಿ ನಂದೇನೋ ಒಂದು ಚೆನ್ನಾಗಿದೆ ಈ ಲೈಫ್ ಅಂತ ಅನ್ಸಿದ್ ನಿಮ್ಗೆ ಯಾವಾಗ?
ಇಲ್ಲ, ನಾನು ಚಿಕ್ಕ ನನಗೆ ಬುದ್ಧಿ ಬಂದಾಗಿಂದ ಅಂದರೆ ಒಂದು ಮೂರು ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ಮಗು ಇದ್ದಾಗಿಂದನೂ ಏನಾರ ಹೋಗ್ತಾ ಇದ್ರೆ ಅದನ್ನು ಹಿಡ್ಕೊಂಬರೋದು, ಹಾವನು ಹಿಡ್ಕೊಬಂದ್ಬಿಡಿ ಮರಿನ ಚಿಕ್ಕದನ್ನು. ನಾವು ಅವಾಗ ತಿಪ್ಟೂರಲ್ಲಿದ್ವಿ ಚಿಕ್ಕವರಿದ್ದಾಗ, ಆರು ವರ್ಷ ಏಜಲ್ಲಿ. ಅವನು ಹಿಡ್ಕೊಂಬಿಟ್ಟು ಡಬ್ಬಿಗೆ ಹಾಕೋದು. ಅಂದರೆ ಅವಾಗಿಂದ ಪ್ರಾಣಿ ಅಂದರೆ ತುಂಬ ಹುಚ್ಚು. ಅಂದರೆ ಮನೆ ಬಿಟ್ಟೇ ಓಡಿಸ್ಬಿಟ್ಟಿದ್ದಾರೆ, ಎಷ್ಟೊಂದು ಸಲ ಮನೆ ಬಿಟ್ಟೇ ಓಡಿಸ್ಬಿಟ್ಟಿದ್ದಾರೆ, ಇವನ್ ಕಾಟ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು. ಯಾಕಂದರೆ ಆ ಥರ ಯಾವ ನಾಯಿ ನೋಡಿದ್ರೆ ಹಿಡ್ಕೊಬಂದು ಊಟ ಹಾಕೋದು, ಯಾವ್ದಾರು ಕ್ಯಾರಿಂಗ್ ನಾಯಿ ಇದ್ದರೆ ಅದಕ್ಕೆ ಊಟ ಹಾಕ್ಬಿಟ್ಟು ನಮ್ಮನೇಲೆ ಮರಿ ಹಾಕಂಗೆ ಮಾಡೋದು. ಆ ಥರ ಫುಲ್ಲು ಮನೆ ಮುಂದೆ ಎಲ್ಲ ಒಂದು ಹತ್ತು ಇಪ್ಪತ್ತು ನಾಯಿಗಳು ಸ ಓಡಾಡ್ಕೊಂಡಿರ್ಬೇಕು ನನಗೆ. ಆ ಥರ ಅವಾಗಿಂದ ಹುಚ್ಚು. ಅದೇನಾಗೋಯ್ತು ಬರ್ತಾ ಬರ್ತಾ ಅದೇ ಒಂದು ಎಲ್ಲ ಇಂಟರ್ವ್ಯೂ ಹೇಳಿದ್ದೀನಿ, ತಿರ್ಗಾ ಹೇಳಿದ್ರೆ ಅದು ಬೋರಿಂಗ್ ಆಗುತ್ತೆ. ಅದೆಲ್ಲ ಹೋಗಿ ಎಲ್ಲ ಅಲ್ಲಲ್ಲೇ ಚೆಕ್ ಮಾಡ್ಕೊಳ್ಳಿ, ಡೌಟ್ ಪಡೋರ್ಗೆ ಹೇಳೋದು. ಬಿ ಪಿ ಎಲ್ ಫ್ಯಾಕ್ಟ್ರಿ ಹತ್ರ ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ, ಅಲ್ಲಿ ನಮ್ಮ ತಂದೆಗೆ ಒಂದು ಕ್ರಾಸ್ ಬ್ರೀಡ್ ಕೊಟ್ಟರು, ಗ್ರೇಡ್ ಎನ್ ಇಟ್ಟು ಡೋಬರ್ಮನ್. ಯಾಕಂದರೆ ಹೇಳಿ ಹೇಳಿ ಬಾಯಿ ನೋವು ಬಂದುಬಿಟ್ಟಿದೆ, ಅಷ್ಟರಲ್ಲಿ ಹೇಳ್ಬಿಟ್ಟಿದ್ದೀನಿ. ಅದು ಫಸ್ಟು ನಂದು ಡಾಗು, ಅದನ್ನು ಹೀಟಿಗೆ ಬಂದು ಹೋಗ್ತಾ ಇತ್ತು. ಅದನ್ನು ಮರಿ ಮಾಡಿಸೋದು ಅವೆಲ್ಲ ನಮಗೇನು ಗೊತ್ತಿರಲಿಲ್ಲ. ಟೆಂತ್ ಇದ್ದಾಗ ನಾನು ಬೆಂಗಳೂರು ಸ್ಕೂಲಿಗೆ ಸೇರಿಕೊಂಡೆ. ಅವಾಗೇನಾಯಿತು, ಒಬ್ಬ ಡೋಬರ್ಮೆನ್ ಇದೆ, ಕ್ರಾಸ್ ಮಾಡ್ಸೋಣ, ಪೇಂಚ್ ಮಾಡ್ಸೋಣ ಅಂದ್ಬಿಟ್ಟು ಕ್ರಾಸ್ ಮಾಡಿಸ್ತಾ ಮರಿ ಹಾಕ್ತು. ಆ ಮರಿ ಹಾಕ್ದಾಗ ಎಲ್ಲ ಫ್ರೀ ಕೊಡ್ತಾರೆ ಟೈಮಲ್ಲಿ ಒಬ್ಬರು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಫಸ್ಟು ದುಡ್ಡು ಕೊಟ್ಟು ತೊಗೊಂಡ್ರು. ಅಂದರೆ ನಾವು ಫ್ರೀ ಕೊಡೋಕೆ ಹೋದ್ರೂ ದುಡ್ಡು ಕೊಟ್ಟು ತೊಗೊಂಡ್ರು. ಅದಾದಮೇಲೆ ನೆಕ್ಸ್ಟ್ ಲೀಟ್ರಲ್ಲಿ ಆರುನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಂಡ್ರು ನೆಕ್ಸ್ಟ್ ಲೀಟ್ರಲ್ಲಿ. ಅದಾದಮೇಲೆ ಹಂಗಂಗೆ ಸಾವಿರದ ಇನ್ನೂರು, ನಾಲ್ಕು ಸಾವಿರ ಆ ಥರ ಮಾರ್ಕೊಂಡು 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 ಒಂದು ಬಿಸ್ನೆಸ್ ಥರನೇ ಸ್ಟಾರ್ಟ್ ಮಾಡಿಕೊಂಡು ಆ ದುಡ್ಡಲ್ಲಿ ಒಂದು ಒರಿಜಿನಲ್ ಬ್ರೀಡ್ ಎತ್ಕೊಂಡೆ, ಅದರಿಂದ ಇನ್ನೊಂದು ಒರಿಜಿನಲ್ ತೊಗೊಂಡೆ. ಹಂಗಂಗೆ ಹಂಗಂಗೆ ಆಗಿನ ಕಾಲಕ್ಕೆ ನೂರೈವತ್ತು ನಾಯಿ ಓನರ್ ಆಗಿದ್ದೆ. ಒಂದೊಂದು ಡಾಗ್ ಶೋಗೆ ಏಚರ್ ಲಾರಿಲಿ ಕರ್ಕೊಂಡು ಹೋಗ್ತಿದ್ದೆ. ಹಳೆ ಕಾಲದವ್ರು ಯಾರನ್ನಾರು ಕೇಳ್ಕೊಳ್ಳಿ, ನಾನು ಬರ್ತಾರೆ ಅಂದರೆ, ನಾನು ಬರಲ್ಲ ಅಂದರೆ ನೂರು ಇನ್ನೂರು ಜನ ಟಿಕೆಟ್ ಸೇಲ್ ಆಗಿರೋದು, ನಾನು ಬರ್ತಾರೆ ಅಂದರೆ ಐದು ಸಾವಿರ ಜನ ಟಿಕೆಟ್ ಸೇಲ್ ಆಗೋದು ಆಗಿನ ಕಾಲಕ್ಕೆ. ಫಾರ್ಟಿ ಬೈ ಸಿಕ್ಸ್ಟಿ ಸ್ಟಾಲ್ ನನಗೆ ಫ್ರೀ ಕೊಡೋರು, ನನ್ನ ಎಂಟ್ರಿ ಫ್ರೀ ಕೊಡೋರು. ಯಾಕಂದ್ರೆ ನಾನು ಬರ್ತೀನಿ ಅಂದರೆ ಕ್ರೌಡ್ ಪುಲ್ಲರು, ಮೀಡಿಯಾ ಪುಲ್ಲರು ಆಗಿನ ಕಾಲಕ್ಕೆ. ನಂದು ಲಾರಿಲಿ ಬರ್ತಿದೆ ಅಂದರೆ ಜನ ಮುತ್ಕೊಂಬಿಡೋರು, ಇಳಿಸೋ ಅಷ್ಟೊತ್ತಿಗೆ ಅಲ್ಲೇ ಜನ ಫುಲ್ಲು. ಆ ಲೆಕ್ಕಕ್ಕೆ ಅವಾಗಿಂದನೇ ಹೆಸರು ಮಾಡಿದೆ. ಅವಾಗ್ಲೂ ಅಷ್ಟೇ ನನಗೆ ಬಿಗ್ಗೆಸ್ಟ್ ಡಾಗ್ ಅಂದ್ರೆ ಇಷ್ಟ, ಸ್ಮಾಲ್ ಬ್ರೀಡ್ ಯಾವುದೂ ಇಷ್ಟ ಇಲ್ಲ. ಯಾವುದಿಟ್ಟರು ದೊಡ್ಡ ದೊಡ್ಡ ಬ್ರೀಡು, ವರ್ಲ್ಡಲ್ಲೇ ಯಾರ ಹತ್ರ ಇರಬಾರ್ದು ಅಷ್ಟು ದೊಡ್ಡದನ್ನ ಹುಡುಕಿ ಹುಡುಕಿ ತೊಗೊಂಬರ್ತಿದ್ದೆ. ಈಗ ಎಷ್ಟೋ ಜನ ಅಷ್ಟು ದೊಡ್ಡದು ತಂದಿರ್ತಾರೆ, ತಂದು ನಾಲ್ಕು ಗೋಡೆ ಮಧ್ಯೆ ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ, ಅದ್ರ ವ್ಯಾಲ್ಯೂ ಗೊತ್ತಿಲ್ಲದೆ. ನಾನು ಅಂಥವ್ರ ಹತ್ರ ತೊಗೊಳ್ತೀನಿ. ಆಮೇಲೆ ಯಾವುದು ನಾನು ಇಂಪೋರ್ಟ್ ಮಾಡಲ್ಲ, ನಾನು ಬಕ್ರ ಅಲ್ಲ.
ಅರ್ಥ ಆಯ್ತಾ? ನನ್ನ ಫೋಟೋ ಹಾಕಿ ಡೆಲ್ಲಿಲಿ ಬ್ಯಾನ್ ಮಾಡಿದ್ರು, ಇಂಪೋರ್ಟ್ ಮಾಡೋಂಗಿಲ್ಲ ಅಂತ. ಇಂಪೋರ್ಟು ಬ್ಯಾನ್ ಆಗಿದ್ರು ಕೆನೆಲ್ ಕ್ಲಬ್ ಆಫ್ ಇಂಡಿಯಾ ಅಂತ ಚೆನ್ನೈಯಲ್ಲಿ ಅಣ್ಣಾನಗರಲ್ಲಿ ಇದೆ, ಬೆಂಗಳೂರಲ್ಲಿ ಶ್ರೀ ಕಾಂಪ್ಲೆಕ್ಸ್ ಅಂತ ಇದೆ, ಶ್ರೀ ಕಾಂಪ್ಲೆಕ್ಸ್ ಅಂತ ಅಲ್ಲಿ ಬೆಂಗಳೂರು ಕೆನೈನ್ ಕ್ಲಬ್ ಅಂತ ಅಲ್ಲಿ ಚೆನ್ನೈಯಲ್ಲಿ ಇಂಪೋರ್ಟ್ ಬ್ಯಾನ್ ಆಗಿದ್ರು ವರ್ಷಕ್ಕೆ ಒಂದು ಮೂರು ಸಾವಿರ ಇಂಪೋರ್ಟ್ ಡಾಗ್ನ ಬ್ರೀಡಿಂಗ್ ಪರ್ಪಸ್ಗೆ ರಿಜಿಸ್ಟ್ರ್ ಮಾಡಿ ಡಾಗ್ ಶೋ ಮಾಡಿ ಬ್ರೀಡಿಂಗ್ ಮಾಡ್ತಾ ಇದ್ದಾರೆ. ಅದು ಇಲ್ಲಿಗಲ್ಲು. ನನಗೆ ಅದು ರೂಲ್ಸ್ ಗೊತ್ತು, ಅದರಿಂದ ನಾನು ಬಕ್ರ ಆಗಲ್ಲ. ಕೆ ಸಿ ಐಗೆ ಕನ್ವರ್ಟ್ ಆಗಿದ ಮೇಲೆ ಅವರಿಂದ ಡಾಗ್ ನಾನು ತೊಗೊಳ್ತೀನಿ. ಆದರೆ ನನಗೆ ಇಂಗ್ಲೀಷ್ ಬರಲ್ಲ, ನಾನು ಫಾರಿನ್ಗೆ ಚಾಟ್ ಮಾಡೋಕ್ಕೆ. ಆಮೇಲೆ ನನಗೆ ಇವೆಲ್ಲ ಗೋಲ್ಮಾಲು, ಈ ತಲೆನೋವು ಇದೆಲ್ಲ ಆಗಲ್ಲ. ನಿಮ್ಗೆ ಅರ್ಥ ಆಗ್ತದೆ? ನಾನು ಇಂಪೋರ್ಟೇ ಮಾಡಿಲ್ಲ, ಡೈರೆಕ್ಟ್ ಅಲ್ಲ, ಇಂಪೋರ್ಟೇ ಮಾಡಿಲ್ಲ ಇವತ್ತವರೆಗೂ. ಒಂದು ನಾನು ಇಂಪೋರ್ಟೇ ಮಾಡಿಲ್ಲ, ಯಾಕಂದ್ರೆ ನನಗೆ ಇಂಗ್ಲೀಷ್ ಬರಲ್ಲ, ಚಾಟ್ ಬರಲ್ಲ, ಅವ್ರ ಹತ್ರ ಮಾತಾಡೋಕ್ಕೆ ಬರಲ್ಲ, ಟ್ರಾನ್ಸಾಕ್ಷನ್ ಬರಲ್ಲ. ಇಲ್ಲಿ ಯಾರೋ ತಂದಿರ್ತಾರೆ, ಅದನ್ನು ನಾನು ತೊಗೊಳ್ತೀನಿ.
ಬಟ್ ನಿಮ್ಗೆ ಹೇಗೆ ಇನ್ಫಾರ್ಮೇಶನ್
ಹೆಂಗಂದ್ರೆ ಇವಾಗ ಎಲ್ಲ ಬ್ರೀಡರ್ ಮಾತಾಡ್ಕೊತಾ ಇರ್ತಾರೆ, ಅಯ್ಯೋ ಅಲ್ಲಿ ಹೆಂಗಿದೆ ಗೊತ್ತಾ, ಒಳ್ಳೆ ಹಸು ಕರು ದನ ಇದ್ದಂಗಿದೆ ಅಂತ. ಇವಾಗ ಇನ್ನೊಂದು ದನ ನೋಡಿದ್ದೀನಿ, ಕತ್ತೆ ಸೈಜ್ ಇಷ್ಟು ದೊಡ್ಡದಿದೆ, ಅವ್ರಿಗೀಗ ಆಫರ್ ಕೊಟ್ಟಿದ್ದೀನಿ, ಅವ್ರಿಗೆ ಇಷ್ಟ ಆದಾಗ ಕೊಡ್ತಾರೆ, ಅವ್ರಿಗೀಗ ಕೊಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೊಂದಿನ ಕಷ್ಟನೋ ಏನೋ ಪ್ರಾಬ್ಲಮ್ ಆದಾಗ ಮಾರಿಬಿಡ್ತಾರೆ. ಅವಾಗ ನಾನು ಎಷ್ಟು ನನಗೆ ಚೀಪ್ ಸಿಗುತ್ತೆ ಅಷ್ಟು ಚೀಪಲ್ಲಿ ನಾನು ತೊಗೊಳ್ತೀನಿ. ಆ ಥರ.
ಈಗ ನೀವು ಸೆಲೆಬ್ ಆ ಡಾ ಸೆಲೆಬ್ರಿಟಿ ಡಾಗ್ನ ತಗೊಂಡು ಬರೋದಲ್ಲದೆ ಅದ್ರ ಬರ್ಡೇ ಆಗಿರ್ಬೋದು, ಅದು ಲಾಂಚ್ ಆಗಿರ್ಬೋದು, ಸೆಲೆಬ್ರೇಷನ್ ಮಾಡ್ತೀರಾ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದಕ್ಕೆ ಅದಕ್ಕೆ ಕ್ರೋರ್ಸ್ ಹಾಕ್ತೀರಾ ಅನ್ನೋ ಥರ ಮಟ್ಟಿಗಿರುತ್ತೆ. ಯಾಕಂದ್ರೆ ಕೇಕ್ ಆಗಿರ್ಬೋದು, ಅದಷ್ಟು ಸೆಲೆಬ್ರೇಟ್ ಮಾಡ್ತೀರಾ. ಯಾಕೆ ಅಂದ್ರೆ
ನನಗೆ ಡಾಗ್ಗೆ ಒಂದು ವ್ಯಾಲ್ಯೂ ಇದೆ ಅಂತ ಇದಕ್ಕೊಂದು ಸ್ಯಾಂಪಲ್ ಹೇಳ್ತೀನಿ. ಇವಾಗ ನಿಮಗೆ ಡಾಗ್ನ ಡಾಗ್ ಅಂತ ಕರ್ಕೊಬಂದರೆ ನೀವು ಅದಕ್ಕೆ ವ್ಯಾಲ್ಯೂನೇ ಕೊಡಲ್ಲ. ಇವಾಗ ಒಂದು ಸ್ಯಾಂಪಲ್ ಹೇಳ್ತೀನಿ. ನನಗೆ ಒಂದು ದೊಡ್ಡ ಫಂಕ್ಷನ್ಗೆ ಕರೆದಿರ್ತಾರೆ, ಅವ್ರು ಹಿಂದಿನ ದಿನ ಚೀಫ್ ಗೆಸ್ಟ್ ಪ್ಲಸ್ ಅವರು ಒಂದು ಹಾಡು ಹೇಳಕ್ಕೆ ಬಂದಿರ್ತಾರೆ. ಅವರು ತುಂಬ ದೊಡ್ಡ ಫೇಮಸ್, ಹೆಸರು ಹೇಳಲ್ಲ. ಅವರು ಹಿಂದಿನ ದಿನ ಬಂದಿರ್ತಾರೆ. ಅವ್ರಿಗೆ ಬಂದು ಒಂದು ಮೂರರಿಂದ ಐದು ಸಾವಿರ ಜನ ಸೇರಿರ್ಬಾರ್ ಸೇರಿರ್ತಾರೆ, ಏಳೆಂಟು ಮೀಡಿಯಾ ಬಂದಿರ್ತಾರೆ. ಅವರು ಮುಗಿಸ್ಕೊಂಡು ಮಾರನೇ ದಿವಸ ಊರಿಗೆ ಹೋಗ್ಬೇಕಿರುತ್ತೆ, ಅವ್ರ ಊರಿಗೆ ಹೋಗ್ಬೇಕಿರುತ್ತೆ. ನನಗೆ ಡಿ ಸಿ ಬಂಗ್ಲಲ್ಲಿ ಕರೀತಾರೆ, ಡಿ ಸಿ ಬಂಗ್ಲಾಲ್ಲಿ ಕರೀತಾರೆ ಟಿಫನ್ಗೆ. ನನಗೆ ಇನ್ನೂ ಇದ್ದಿದ್ದು ಲ ಟೆನ್ ತರ್ಟಿ ಲೆವೆನ್ಗೆ ಸ್ಟೇಜ್ ಎಂಟ್ರಿ, ಏಳುವರೆಗೆ ಏನು ಅಂದ್ಬಿಟ್ಟು ಹವಾಯಿ ಚಪ್ಪಲಿ ಹಾಕ್ಕೊಂಡು ಹಳೆ ಬಟ್ಟೆ ಹಾಕ್ಕೊಂಡು ಹೋಗ್ತೀನಿ. ಆ ಲೇಡಿನೂ ಅಲ್ಲಿರ್ತಾರೆ. ನಾನು ನಾಯಿ ಹಿಡ್ಕೊಂಡು ಹೋದಾಗ ಮೇಡಮ್ ಒಂದು ಫೋಟೋ ಅಂತ, ಯಾಕಂದ್ರೆ ಅವ್ರು ಸೆಲೆಬ್ರಿಟಿ, ಮೇಡಮ್ ಒಂದು ನಾಯಿ ಜೊತೆ ಒಂದು ಫೋಟೋ ಅಂದರೆ ಛೀ ನಾಯಿನಾ ಅಂತಾರೆ. ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ, ಈ ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳಿ. ಛೀ ನಾಯಿನಾ ಅಂತಾರೆ. ಅದೇ ಸ ಅದು ಟ್ವೆಂಟಿ ಸಿ ಆರ್ ಡಾಗ್ ಅಂದ ತಕ್ಷಣ ಆ ಅಂದ್ಬಿಟ್ಟು ಓಡ್ ಬಂದು ಫೋಟೋ ಹೊಡ್ಸ್ಕೊತಾರೆ. ಅಂದರೆ ಒಂದು ನಾಯಿಗೆ ಬೆಲೆ ಇದೆ ಅನ್ನೋದಕ್ಕೆ ನಾನು ಅಮೌಂಟ್ನ ಫಿಕ್ಸ್ ಮಾಡಿದ್ದೀನಿ. ಅಂದರೆ ಅದು ಹೇಳಿದ್ಕೆ ಆ ಅಮ್ಮ ಫೋಟೋ ಹೊಡ್ಸ್ಕೊಂಡ್ರು, ಇಲ್ದಿದ್ರೆ ಆ ನಾಯಿನ ನಾಯಿ ಥರ ನೋಡ್ತಾಯಿದ್ರು. ಒಂದು ನಾಯಿಗೆ ಜನಗಳು ರೆಕಗ್ನೈಸ್ ಮಾಡಬೇಕು, ಅದಕ್ಕೆ ವ್ಯಾಲ್ಯೂ ಕೊಡಬೇಕು ಅಂತ ನಾನು ಒಂದು ಅಮೌಂಟ್ ಅದು ಮಾಡಿ ಅದನ್ನು ಹೈಲೈಟ್ ಮಾಡಿ ಅದನ್ನು ಸೆಲೆಬ್ರಿಟಿ ಮಾಡಿಬಿಡ್ತೀನಿ. ಅಂದರೆ ಒಂದು ಈಗ ಆ ಎಮ್ಮಂದು ಮಾರನೇ ದಿವಸನೂ ಯಾರೂ ಮಾತಾಡಲಿಲ್ಲ. ನಂದು ಫೋರ್ ಫೈವ್ ಇಯರ್ಸ್ ಆಯಿತು, ಇವತ್ತು ಕೀಪ್ಯಾಡ್ ಫೋನಿಂದ ಮಿನಿಸ್ಟ್ರ್ವರೆಗೂ ಇವತ್ತವರೆಗೂ ಒಂದು ದಿನಕ್ಕೆ ಒಂದು ಸಾವಿರ ಜನರು ವರ್ಲ್ಡಲ್ಲಿ ಮಾತಾಡ್ತಾ ಇರ್ತಾರೆ ಅಲ್ಲಿಗೆ ಹೋಗಿದ್ದು ಫಂಕ್ಷನ್ದು.
ಹ್ಮ್.
ಆ ಥರ ನಾನು ಎಲ್ಲೋದ್ರೂ ಕ್ರೌಡ್ ಪುಲ್ಲರು, ಮೀಡಿಯಾ ಪುಲ್ಲರು.
ಹ್ಮ್.
ನನಗೆ ಒಂದೂವರೆ ಲಕ್ಷ ಜನ ಸೇರಿದ್ರಲ್ಲಿ ಮುನ್ನೂರು ಮೀಡಿಯಾ ಬಂದಿತ್ತು.
ಹ್ಮ್. ಓಕೆ.
ನನಗೆ ಡಬ್ಬಲ್ ಪೊಲೀಸ್ ಪ್ರೊಟೆಕ್ಷನ್, ಮುಂದೆ ಎರಡು ಪೊಲೀಸ್ ಜೀಪು, ಹಿಂದೆ ಎರಡು ಪೊಲೀಸ್ ಜೀಪು, ಗನ್ಮ್ಯಾನು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸಿ ಎಮ್ ಇರೋ ಗೋರ್ಮೆಂಟ್ ಬಂಗ್ಲಾಲ್ಲಿ ನಾನಿದ್ದೆ, ಡಿ ಸಿ ಎಮ್ ಇರೋ ಬಂಗ್ಲಲ್ಲಿ ನನ್ನ ಡಾಗ್ ಇತ್ತು.
ಹ್ಮ್.
ಅಂದರೆ ಆ ಲೆವೆಲ್ಗೆ ನನಗೆ ಮರ್ಯಾದೆ ಕೊಡ್ತಾರೆ.
ಓಕೆ.
ನಾನು ಯಾರ ಹತ್ರನೂ ಒಂದು ರೂಪಾಯಿ ತೊಗೊಳ್ಳಲ್ಲ.
ಹ್ಮ್. ಹ್ಮ್.
ಖುಷಿಗೆ ನನ್ನ ಪೆಟ್ರೋಲು ನನ್ನ ಇದು ಹಾಕ್ಕೊಂಡು ನಾನು ಹೋಗ್ತೀನಿ. ನನಗೆ ಶೋಕಿ ಇಷ್ಟ, ಬಿಸ್ನೆಸ್ ಇಷ್ಟ ಇಲ್ಲ.
ಹ್ಮ್.
ನಾನು ದುಡ್ಡಿಗೆ ವ್ಯಾಲ್ಯೂ ಕೊಡೋನಲ್ಲ, ಹೆಸ್ರಿಗೆ ವ್ಯಾಲ್ಯೂ ಕೊಡೋನು. ನಾನು ಯಾವನಿಗೂ ಮೋಸ ಮಾಡಿಲ್ಲ, ಯಾವನಿಗೂ ನನ್ನ ಹತ್ರ ಅವ್ರ ಹತ್ರ ದುಡ್ಡು ಕಿತ್ಕೊಂಡು ನಾಯಿ ವ್ಯಾಪಾರನೂ ನಾನು ಯಾರ ಹತ್ರನೂ ಮಾಡಿಲ್ಲ.
ಹ್ಮ್.
ನಾನು ಬಿಟ್ಟೆ ಹತ್ತು ವರ್ಷ ಆಯಿತು, ಡಾಗ್ ಬಿಸ್ನೆಸ್ ಬಿಟ್ಟೆ ಹತ್ತು ವರ್ಷ ಆಯಿತು.
ಹ್ಮ್. ಹ್ಮ್ ಹ್ಮ್.
ಅದನ್ನು ಚೆಕ್ ಮಾಡ್ಕೋಬೇಕಂದ್ರೆ ಇವ್ರಿಗೆ ಕ್ಲೂ ಕೊಡ್ತೀನಿ, ಎಲ್ಲೋದ್ರೆ ಅವ್ರಿಗೆ ಐಡಿಯಾ ಸಿಗುತ್ತೆ ಅಂತ.
ಹ್ಮ್.
ಕೆನೆಲ್ ಕ್ಲಬ್ ಆಫ್ ಇಂಡಿಯಾ ಅಂತ ಚೆನ್ನೈಯಲ್ಲಿರುತ್ತೆ, ಇಲ್ಲ ಬೆಂಗಳೂರು ಕೆನೆಲ್ ಕ್ಲಬ್ಬು.
ಹ್ಮ್.
ಅಲ್ಲಿ ನಾವು ಏನಾದ್ರು ಡಾಗ್ ಬ್ರೀಡ್ ಮಾಡಿದರೆ ಅದು ಪಪ್ಪಿದು ಲಿಟರ್ ರಿಜಿಸ್ಟ್ರೇಷನ್ ಅಂತ ನಾವು ಅಪ್ಲೈ ಮಾಡೋಕೆ ಹೋಗಿರ್ತೀವಿ.
ಹ್ಮ್.
ಅಂದರೆ ಡಾಕ್ಯುಮೆಂಟ್ ಇವ್ರ ಹತ್ರ ಹೋಗ್ಬಿಟ್ರೆ ಸಿಕ್ಬಿಡುತ್ತೆ.
ಓಕೆ. ಹ್ಮ್ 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 ಹ್ಮ್.
ಎಷ್ಟು ನಾಯಿ ಇಂಪೋರ್ಟ್ ಆಗಿದೆ, ಎಷ್ಟು ನಾಯಿಗೆ ಅವ್ರಿಗೆ ರಿಜಿಸ್ಟ್ರ್ ಮಾಡಿದ್ದಾರೆ, ಎಷ್ಟು ಕಳ್ದಾರಿಲಿ ಬಂದಿರೋ ಡಾಗ್ನ ಅವ್ರು ರಿಜಿಸ್ಟ್ರ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಬೋಗಸ್ಸಾಗಿ ಈಗ ಬರ್ತಾ ಇದೆ ಅಲ್ಲ, ಅದಕ್ಕೆ ಮಾಡೋಂಗೇ ಇಲ್ಲ.
Okay okay.
ಅದು ಬೆಂಗಳೂರು ಕೆನೆಲ್ ಕ್ಲಬ್ ಅಂತ ಶ್ರೀ ಕಾಂಪ್ಲೆಕ್ಸ್ ಅಲ್ಸೂರ್ ಹತ್ರ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಚೆನ್ನೈಯಲ್ಲಿ ಕೆನೆಲ್ ಕ್ಲಬ್ ಆಫ್ ಇಂಡಿಯಾ ಅಂತ ಅಣ್ಣಾನಗರ್, ಅದು ಮೇಯ್ನ್ ಆಫೀಸು, ಈ ಸಬ್ ಬ್ರಾಂಚ್ ಇದು ಬೆಂಗಳೂರು ಬ್ರಾಂಚು.
ಹ್ಮ್. ಓಕೆ. ಹ್ಮ್.
ನೀವು ಅಲ್ಲೋಗಿ ಚೆಕ್ ಮಾಡಿ, ಅಲ್ಲಿ ನಂದೆಷ್ಟು ಲೀಟರ್ ಅಪ್ಲೈ ಆಗಿದೆ, ಅವ್ರು ಎಷ್ಟು ಫಾರಿನ್ ನಾಯಿ ರಿಜಿಸ್ಟ್ರ್ ಮಾಡಿದ್ದಾರೆ, ಅದು ರೆಡ್ ಹ್ಯಾಂಡಾಗಿ ಸಿಗಾಕೊಳ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾರು ಫ್ರಾಡ್ ಮಾಡ್ತಾ ಇದ್ದಾರೆ ಇವತ್ತು ಅವರೇ ನನ್ನ ಮಾಡೋಕ್ಕೋಗಿ ಅವರೇ ಸಿಗಾಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ನಾನು ಯಾವುದೂ ಇಂಪೋರ್ಟ್ ಮಾಡಿಲ್ಲ, ಒಂದು ನಾಯಿಯೂ ನಾನು ಫ್ಲೈಟಲ್ಲಿ ತಂದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ತಂದಿರೋರಿಂದ ತೊಗೊಂಡಿದ್ದೀನಿ, ಅದು ಕರ್ನಾಟಕದ ಒಳಗಡೆ.
ಹ್ಮ್. ಇವಾಗ ಇಷ್ಟು ದೊಡ್ಡ ದೊಡ್ಡ ಹ್ಯೂಜ್ ಡಾಗ್ಗಳನ್ನ ತಗೊಂಡ್ಬರ್ತೀರಾ, ಅದ್ರ ಊಟದೆಲ್ಲ ಹೇಗಿರುತ್ತೆ? ಯಾಕಂದ್ರೆ ನಾರ್ಮಲ್ ಫುಡ್ ತಿನ್ನುತ್ತೆ.
ಇಲ್ಲ, ನಾರ್ಮಲ್ ಫುಡ್ ಅಂದರೆ ಇವಾಗ ನಾವು ಟಿ ವಿಯವ್ರ ಮುಂದೆ ಹೇಳ್ತೀವಿ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ತೀವಿ. ಆದರೆ ರಾ ಮೀಟ್ ಚಿಕನ್, ಹಸಿ ಚಿಕನ್ ಅದ್ರ ಮುಂದೆ ಯಾವುದೂ ಇಲ್ಲ.
ಹ್ಮ್.
ಈಗ ರೆಡಿ ಫುಡ್ಡೆಲ್ಲ ಏನಂದರೆ ಸ್ಟೆರಾಯ್ಡ್ಸ್ ಇರುತ್ತೆ, ನೀವು ಹಾಕಿದ ತಕ್ಷಣ ಬುರ್ರ್ ಅಂತ ಬಂದ್ಬಿಡುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಟೂ ತ್ರೀ ಇಯರ್ಸಿಂದ ಫೈವ್ ಇಯರ್ಸ್ ಒಳಗೆ ಏನಾರ ಒಂದು ಹಾರ್ಟ್ ಎನ್ಲಾರ್ಜ್ ಆಗೋ, ಇನ್ನೇನೋ ಆಗೋ, ಬ್ಲೋಟ್ ಆಗೋ ಸತ್ತೋಗ್ಬಿಡುತ್ತೆ.
ಓಕೆ. ಹಾ.
ಅದೆಲ್ಲ ರೆಡಿ ಫುಡ್ ಏನಂದರೆ ಬೆಳೆಯೋ ಟೈಮಲ್ಲಿ ಅಷ್ಟೇ, ಒಂದು ಏಯ್ಟ್ ಮಂತ್ಸ್ ಟೆನ್ ಮಂತ್ಸ್ವರೆಗೂ ಹಾಕ್ಬೋದು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಮನೆ ಫುಡ್ಡೇ ಒಳ್ಳೆಯದು. ಅದರಲ್ಲಿ ಮನೆ ಫುಡ್ ಅಂದರೆ ಈಗ ನೀವು ಮೊಸರನ್ನು ಹಾಕಿದ್ರೂ ಸಖತ್ತಾಗಿ ಬರುತ್ತೆ, ಮೊಸರನ್ನಲ್ಲೂ ಸೂಪರಾಗಿ ಬರುತ್ತೆ.
ಹ್ಮ್. ಹ್ಮ್.
ಆದರೆ ನಾವು ಯಾವ್ದಾರು ಚಿಕನ್ದು ವೇಸ್ಟ್ ಅಂದರೆ ನೆಕ್ಕು, ಲಿವರು, ಅದೆಲ್ಲ ಬಾಡಿ, ಅಂದರೆ ಮೇಯ್ನ್ ಲೆಗ್ ಬ್ರೆಸ್ಟ್ ಪೀಸ್ ತೆಗೆದುಬಿಟ್ಟಿರ್ತಾರೆ, ಬಾಡಿ ಪೀಸ್ ಅಂತಾರೆ.
ಹ್ಮ್. ಹ್ಮ್ ಹ್ಮ್.
ಅದೆಲ್ಲ ನಮಗೆ ಸಿಕ್ಸ್ಟಿ ರುಪೀಸಿಗೆ ಸಿಗುತ್ತೆ ಕೆ ಜಿ.
ಹ್ಮ್.
ಅದನ್ನು ತಂದು ಹಾಕ್ಬೋದು. ಯಾಕಂದರೆ ಅದರಲ್ಲೂ ಮಾಂಸ ಮೆತ್ಕೊಂಡ್ರೆ ಸೈಡಲ್ಲೆಲ್ಲ ಮೂಳೆ ಮೇಲೆ ಮಾಂಸ, ಮೇಯ್ನ್ ಮೇಯ್ನ್ ಎರಡು ಲೆಗ್ಗು ಬ್ರೆಸ್ಟ್ ಮಾತ್ರ ಎತ್ಬಿಟ್ಟಿರ್ತಾರೆ, ಇನ್ನು ಫುಲ್ ಬಾಡಿ ಹಂಗೆ ಇರುತ್ತೆ.
ಹ್ಮ್.
ಆ ಬಾಡಿ ಪೀಸ್ನ ಹಾಕಿದ್ರು ಆಯಿತು.
ಹ್ಮ್.
ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಸಿದು ಹಾಕಿದ್ರೆ ತುಂಬ ಒಳ್ಳೆಯದು. ಅಂದರೆ ಅದರಲ್ಲೇ ವಿಟಮಿನ್, ಪ್ರೋಟೀನ್ ಎಲ್ಲ, ಮೈ ಶೈನಿಂಗ್ ಗೀನಿಂಗ್ ಎಲ್ಲ, ಯಾವ ರೆಡಿ ಫುಡ್ಡು ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ.
ಹ್ಮ್.
ಅಂದರೆ ಇಲ್ಲಿ ಮೂಢನಂಬಿಕೆ ಏನಂದರೆ ಇಂಡಿಯಾಲಿರೋರಿಗೆ ಹಸಿದು ಹಾಕಿದ್ರೆ ಅದು ರಕ್ತ ವಾಸನೆಗೆ ಕಚ್ಚಿಬಿಡುತ್ತೆ, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್. ಹಾ ಹಾ.
ಈಗ ಒಂದು ಮನುಷ್ಯಂದು ಕ್ಯಾರೆಕ್ಟರು ಊಟದಾಗ ಏನಿರುತ್ತೆ ಅದೇನೆ, ತಿರ್ಗಾ ಚೇಂಜ್ ಮಾಡೋಕ್ಕಲ್ಲ.
ಅದೇ ಅದೇ ಆ ಭಯ.
ತಿಂದ ತಕ್ಷಣ ಹೆಂಗೆ ಚೇಂಜ್ ಆಗಿಬಿಡುತ್ತೆ, ಅದೇ ಥರ ಡಾಗ್ದು ಚೇಂಜ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಸಿ ಮಾಂಸ ಹಾಕಿದ್ರೆ ಕಚ್ಚುತ್ತೆ, ರ್ಯಾಶ್ ಆಗುತ್ತೆ, ಅದೆಲ್ಲ ಸುಳ್ಳು. ಆಮೇಲೆ ಹಾವಿನ ಪೊರೆ ಹಾಕಿದ್ರೆ ಫೆರೋಷಸ್ ಆಗುತ್ತೆ, ಅದೆಲ್ಲ ಸುಳ್ಳು.
ಹ್ಮ್
ಬೇಕಾದ್ರೆ ಒಂದು ಐವತ್ತು ಹಾವಿನ ಪೊರೆ ಇದ್ದರೆ ತರಿಸಿ ನಮ್ಮ ನಾಯಿಗೆಲ್ಲ ಹಾಕ್ತೀನಿ, ಯಾವ್ದು ಫೆರೋಷಸ್ ಆಗುತ್ತೆ ನೋಡೋಣ.
ಹ್ಮ್ ಅಂದ್ರೆ ಹಾಕ್ತೀನಿ ಅಂದ್ರೆ ತಿನ್ನಕ್ಕಿಲ್ವಾ?
ತಿನ್ನೋಕ್ಕೆ ಹಾವಿನ ಪೊರೆ ತಿಂದರೆ ರ್ಯಾಶ್ ಆಗುತ್ತೆ ಅಂತ ಮೂಢನಂಬಿಕೆ ಹಬ್ಸಿದ್ದಾರೆ ಜನ, ಅದೆಲ್ಲ ಸುಳ್ಳು ಇವ್ರೆ.
ಓಕೆ. ಹ್ಮ್ ಹ್ಮ್ ಓಕೆ. ಈಗ ನಿಮ್ಮ ಒಂದು ಈ ಜರ್ನಿ, ಸೆಲೆಬ್ರಿಟಿ ಜರ್ನಿ ಅಂದಾಗ ರೆಕಗ್ನೈಸ್ ನಿಮಗೆ ಫಸ್ಟ್ ಸಿಕ್ಕಿದೆ ಎಲ್ಲಿ? ಜನಗಳು ಓಕೆ ಇವರು ಏನೋ ಡಿಫ್ರೆಂಟ್ ಅನ್ನಿಸ್ತಾರಪ್ಪ ಅಂತ ನಿಮಗೆ ಫಸ್ಟ್ ರೆಕಗ್ನೈಸ್ ಸಿಕ್ಕಿದೆ ಎಲ್ಲಿ?
ಅಲ್ಲ, ಫಸ್ಟು ಡಾಗ್ ಶೋಲ್ಲೇ ತುಂಬ ಇಪ್ಪತ್ತೈದು ಮೂವತ್ತು ವರ್ಷದಿಂದೇ ನಾನು ಬಂದ್ರೇ ಹಳೆ ವಿಡಿಯೋ ಎಲ್ಲ ಕಳಿಸ್ತೀನಿ ನಿಮಗೆ.
ಡಾಗ್ ಶೋಸ್ ಇಂದ. ಹ್ಮ್ ಹ್ಮ್
ನಂದು ಸ್ಟಾಲ್ ನಾನು ದುಡ್ಡು ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಯಾವ ಥರ ಡೆಕೋರೇಷನ್ ಮಾಡಿ ಕೊಡೋರು ಅಂದರೆ, ಬರೀ ಒಂದು ಫೈವ್ ಬೈ ಫೈವ್ಗೆ ಐದು ಸಾವಿರ ತೊಗೊಳೋರು ಅವಾಗಲೇ ಸ್ಟಾಲ್ಗೆ.
ಹ್ಮ್ ಹ್ಮ್
ಬರೀ ಫೈವ್ ಬೈ ಫೈವ್ ಅಂದರೆ ಒಂದು ನಾಯಿ ಇಟ್ಕೊಳ್ಳೋಕೆ ಕೂರೋಕ್ಕೆ ಚೇರ್, ಒಂದು ಚೇರು ನಾಯಿ ಇಟ್ಕೊಳ್ಳೋಕ್ಕೆ ಐದು ಸಾವಿರ ತೊಗೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ನನಗೆ ಫಾರ್ಟಿ ಬೈ ಏಯ್ಟಿ ಅಷ್ಟು ದೊಡ್ಡ ಜಾಗ, ಅಂದರೆ ನಾನು ಲಾರಿಲಿ ಬರೋ ನಾಯಿ ಅಷ್ಟು ಓಪನ್ನಾಗಿ ನನಗೆ ಡೆಕೋರೇಷನ್ ಮಾಡಿ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಬ್ಯಾನರ್ ಕಟ್ಕೊಳಕ್ಕೆ ಸಾವಿರ ರೂಪಾಯಿ ಕೊಡಬೇಕಿತ್ತು ಆಗಿನ ಕಾಲದಲ್ಲಿ. ನಾನೊಂದು ನೂರು ಬ್ಯಾನರ್ ಕಟ್ಕೊಂಡ್ರು ಕೇಳುತ್ತಾ ಇರಲಿಲ್ಲ. ಅಂದರೆ ಆ ಥರ ಪರ್ಮಿಷನ್ ನನಗೆ ಅಲೋಡ್ ಇತ್ತು ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ನನ್ನಿಂದ ಅವ್ರಿಗೆ ಬಿಸ್ನೆಸ್ ಆಗ್ತಿತ್ತು ಆ ಥರ.
ಹ್ಮ್ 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 ಹ್ಮ್
ಆದರೆ ಒಂದು ಸ್ಟೇಜ್ ಬೆಳೆದು ಹೆಸ್ರಾದ ಮೇಲೆ ನಾನು ಯಾಕೆ ಈ ಥರನೇ ದಿನ ಅಲ್ಲೇನಂದರೆ ಏನು ಮಾಡಿದ್ರು ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ dog show dog show dog show ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗೆದ್ದರು ಏನು ಕಿರೀಟ ಕೊಟ್ಟಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಿರೀಟ ಕೊಟ್ಟರು ಇಟ್ಕೊಂಡು ಪೂಜೆ ಮಾಡ್ತಾರೆ ಅದು ಮನೇಲಿ ಮೂಟೆ ಕಟ್ಟ ಆಟದಲ್ಲಿ ಎಲ್ಲ ಏನೂ ಯೂಸ್ ಇಲ್ಲ, ದುಡ್ಡು ವೇಸ್ಟು.
ಆದ್ರೆ ಅಷ್ಟು. ಹ್ಮ್
ಅವಾಗ ಬರೀ ಮುನ್ನೂರು ರೂಪಾಯಿ ಇತ್ತು ಒಂದು ಡಾಗಿಗೆ ಎಂಟ್ರಿ, ಈಗ ಒಂದೂವರೆ ಸಾವಿರದಿಂದ ಮೂರು ಸಾವಿರ ಮಾಡೋರು ಎಂಟ್ರಿ.
ಹ್ಮ್ ಹೌದು ಹೌದು.
ಅವರೆಲ್ಲ ಡಾಗ್ ಶೋಗೆ ಹೋಗಿ ಇವಾಗ ಯಾರ್ಯಾರು ನನಗೆ ಎಗೆನೆಸ್ಟ್ ಆಗಿದ್ದಾರೆ ಅವರೆಲ್ಲ ಇನ್ನೂ ಫುಟ್ಪಾತಲ್ಲೇ ಇದ್ದಾರೆ, ಐನೂರು ರೂಪಾಯಿ ಡೀಲರಾಗೇ ಇದ್ದಾರೆ.
ಹ್ಮ್
ಏನಕ್ಕಂದರೆ ಡಾಗ್ ಶೋ ನಂಬ್ಕೊಂಡಿರೋದಕ್ಕೆ. ಆ ಡಾಗ್ ಶೋಲಿ ಏನೂ ಇಲ್ಲ, ಅವ್ರು ದುಡ್ಡು ಮಾಡ್ತಾ ಇದ್ದಾರೆ, ಅವ್ರು ಕೋಟ್ಯಾಧಿಪತಿ ಎಲ್ಲ ಮಿಲಿಯನಿಯರ್ ಆಗಿ ಅವರವರೇ ಡೈಮಂಡ್ ನೆಕ್ಲೆಸ್ ಗಿಫ್ಟ್ ಕೊಟ್ಕೊತಾ ಇದ್ದಾರೆ ಅವರವರೇ.
ಹ್ಮ್ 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 ಹ್ಮ್
ಈ ಕಂಡವ್ರು ದುಡ್ಡಿದ್ದು ಅಲ್ಲೇನು ಖರ್ಚು ಮಾಡಲ್ಲ, ಎಲ್ಲ ಕಂಡವ್ರಿನ ಸ್ಪಾನ್ಸರ್ ಇದು ಖರ್ಚು ಮಾಡ್ತಾರೆ, ಬಂದಿದ್ದ ದುಡ್ಡಲ್ಲಿ ಎಲ್ಲ ಎಂಜಾಯ್ ಮಾಡೋದು, ಪಾರ್ಟಿ ಮಾಡೋದು, ಫಾರಿನ್ ಟ್ರಿಪ್ ಹೋಗೋದು, ಆ ಥರ ಮಾಡ್ತಾಯಿದ್ದಾರೆ. ಆ ಥರ ಮಾಡೋರು ಫ್ರಾಡ್.
ಹ್ಮ್
ಆಮೇಲೆ ಫಾರಿನಿಂದ ವರ್ಷಕ್ಕೆ ಎರಡು ಸಾವಿರ ನಾಯಿನ ಕೆನೆಲ್ ಕ್ಲಬ್ ಆಫ್ ಇಂಡಿಯಾ ಅವರು, ಆಮೇಲೆ ಬೆಂಗಳೂರು ಕೆನೈನ್ ಕ್ಲಬ್ ನಾಗಟಾಕಿಸ್ ಅವರು ಎರಡು ಸಾವಿರ ನಾಯಿ ಬ್ಯಾನ್ ಆಗಿದೆ, ನಾಯೇ ತರ್ಸಂಗಿಲ್ಲ.
ಹ್ಮ್.